ಸಂವಿಧಾನ, ಪ್ರಜೆಗಳು ಮತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಬಿಜೆಪಿ ಜೆಡಿಎಸ್ ಪಕ್ಷಗಳನ್ನು ಸೋಲಿಸುವಂತೆ ಸಾಹಿತಿ ದೇವನೂರು ಮಹದೇವ ಅವರು ಮತದಾರರಿಗೆ ಕರೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸಖ್ಯವನ್ನ ಮುರಿದು ಬಿಜೆಪಿಯೊಂದಿಗೆ ಸೇರಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಒಂದು ರೋಚಕ ಸಿನಿಮಾದಂತಿತ್ತು. ಆಗ ಪತ್ರಿಕೆಯೊಂದು ನನ್ನ ಸಂದರ್ಶನ ನಡೆಸಿ ಅದರ ತಲೆಬರಹ ಅಪ್ಪಾಜಿ ದೇವೇಗೌಡ, ವಕ್ಫ್ ಅಧ್ಯಕ್ಷ ದೇವೇಗೌಡ ಅಂತ ನೀಡಿತ್ತು. ದೇವೇಗೌಡರು ತಮ್ಮ ಮಗ ಕೋಮುವಾದಿಗಳೊಂದಿಗೆ ಸೇರಿದ್ದಾರೆ ಅಂತ ತಳಮಳಿಸ್ತಾ ಇದ್ರು. ಆದರೆ ಆಗಿದ್ದ ಅನಾಹುತ ತಪ್ಪಿಸುವಂತ ಹಿನ್ನೆಲೆಯಲ್ಲಿ ಅಂದು ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿದ್ದಂಥ ತಿಪ್ಪಣ್ಣ ಅವರನ್ನ ವಜಾ ಮಾಡಲಿಲ್ಲ, ಶಾಸಕರನ್ನ ಅಮಾನತು ಮಾಡಲಿಲ್ಲ. ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರ ರೀತಿಯೂ ವರ್ತಿಸಲಿಲ್ಲ. ದೇವೇಗೌಡರಿಗೆ ಅಗಾಧವಾದ ನೆನಪಿನ ಶಕ್ತಿ ಇದೆ, ಅವರಿಗೆ ತಿಳಿಯದ ವಿಚಾರವೇ ಇಲ್ಲ ಎಂದರಲ್ಲದೆ ಜೆಡಿಎಸ್ ಕೇಂದ್ರ ಕಚೇರಿಗೆ ಜೆಪಿ ಭವನ ಎನ್ನುವಂಥ ಹೆಸರಿದ್ದು, ಸಾತ್ವಿಕವಾಗಿ ಜೆಪಿ ಅವರು ತಮ್ಮ ಕೊನೆಗಾಲದಲ್ಲಿ ಆರ್ಎಸ್ಎಸ್ ಜನಸಂಘ ನನಗೆ ಮೋಸ ಮಾಡಿತ್ತು ಎಂದರು. ಆದ್ರಿಂದ ದೇವೇಗೌಡರು ಈಗಲಾದರೂ ಈ ಬಗ್ಗೆ ಎಚ್ಚರ ವಹಿಸಬೇಕು ಅಂತ ಸೂಕ್ಷ್ಮವಾಗಿ ತಿಳಿಸಿದ್ರು. ಇನ್ನು ಜೆಡಿಎಸ್ ಅಂದ್ರೆ ತೆನೆ ಹೊತ್ತ ಮಹಿಳೆ ನೆನಪಿಗೆ ಬರುತ್ತೆ. ಆದ್ರೆ ಜೆಡಿಎಸ್ ಕೋಮುವಾದಿ ಬಿಜೆಪಿಯೊಂದಿಗೆ ಸೇರಿರೋದ್ರಿಂದ ಜಾತ್ಯತೀತ ಕಚ್ಚಿ ಬಿದ್ದಿದೆ. ಅಲ್ಲದೆ ಮಹಿಳೆ ಹೊತ್ತಿರುವ ಹೊರೆಯಲ್ಲಿರುವ ತೆನೆಯನ್ನ ಬಿಜೆಪಿ ಕತ್ತರಿಸಿಕೊಳ್ತಾ ಇದೆ. ಆಗ ಮಹಿಳೆಯು ತೆನೆಯಿಲ್ಲದ ಖಾಲಿ ಹೊರೆ ಹೊತ್ತ ಘನತೆ ಇಲ್ಲದ ಸೇವಕಿಯಾಗಿ ದುಡಿತಾಳೆ ಎಂದರು.
ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಕುಮಾರಸ್ವಾಮಿಯವರು ಕಾಂಗ್ರೆಸ್ನಿಂದ ಜೆ ಡಿ ಎಸ್ ಸಖ್ಯವನ್ನು ಮುರಿದು ಹಾಕಿ ಬಿ ಜೆ ಪಿ ಜೊತೆ ಸೇರಿ ಮುಖ್ಯಮಂತ್ರಿ ಆಗುತ್ತಾರಲ್ಲ, ಆ ಸಂದರ್ಭ ಒಂದು ರೋಚಕ ಸಿನಿಮಾ ಆದಂತೆ ಕಾಣಿಸುತ್ತೆ. ನಾನೇನು ನಿಮಗೆ ಆ ಸಿನಿಮಾ ಈಗ ತೋರಿಸಲ್ಲ. ಎರಡು ಸಾವಿರದ ಆರರಲ್ಲಿ ಅಗ್ನಿ ಪತ್ರಿಕೆ ಈ ಬಗ್ಗೆ ನನ್ನನ್ನು ಸಂದರ್ಶನ ಮಾಡುತ್ತೆ. ಅದರ ತಲೆ ಬರಹ ಏನಪ್ಪ ಅಂದರೆ ಅಪ್ಪಾಜಿ ದೇವೇಗೌಡ ವರ್ಸಸ್ ಅಧ್ಯಕ್ಷ ದೇವೇಗೌಡ ಅಂತ. ಇಬ್ಬರು ಒಬ್ಬರೇ, ಒಬ್ಬರು ಅಪ್ಪಾಜಿ, ಒಬ್ಬರು ಅಧ್ಯಕ್ಷ, ವರ್ಷ ಅವರಿಬ್ಬರ ನಡುವೆ ಫೈಟ್ ಅಂತ. ಆಗ ಒಂದು ಟಿಪ್, ಆಗ ದೇವೇಗೌಡರು ತನ್ನ ಮಗ ಕೋಮುವಾದಿ ಪಕ್ಷ ಬಿ ಜೆ ಪಿ ಜೊತೆ ಸೇರಿ ಅಧಿಕಾರ ಹಂಚಿಕೊಳ್ಳೋದನ್ನು ನೋಡ್ಲ ನೋಡಲಾರದೆ ತಳಮಳಿಸ್ತಾ ಇದ್ರು. ಆ ದೃಶ್ಯ ಅಯ್ಯೋ ಅನಿಸೋ ಅನ್ನೋ ಥರ ಇತ್ತು. ಆದರೆ ನಮ್ಮ ದೇವೇಗೌಡರಿಗೆ ತಿಳಿಯದೇ ಇರೋದೇನಿದೆ, ಆದರೂ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದಾರೆ? ನನಗೆ ನನಗೆ ಕಾಣಿಸುತ್ತೆ ಅಥವಾ ಅನಿಸುತ್ತೆ, ಕಂಟ್ರೋಲ್ ತಪ್ಪಿದ ಮಗ ಎಲ್ಲಿ ಬಿದ್ದು ಪೆಟ್ಟು ಮಾಡಿಕೊಳ್ಳುತ್ತಾನೋ ಅಂತ ಭೀತಿಯಿಂದ ಇಡೀ ವಯಸ್ಸಿನಲ್ಲೂ ಮಗನೇ ಹಿಂದೆ ಧಾವಿಸುತ್ತಿರುವ ಅಸಹಾಯಕ ತಂದೆಯಂತೆ ಅವರೇ ಕಾಣಿಸುತ್ತಿದ್ದಾರೆ. ಒಂದು ಚಿಕ್ಕ ಹುಡುಗ ಓಡ್ತಾ ಇದ್ರೆ ಎಲ್ಲಿ ಬಿದ್ದುಬಿಡ್ತಾನಂತ ಗಾಬರಿ ಆಗ್ತಾರಲ್ಲ ತಂದೆ, ಆ ಥರ ಕಾಣಿಸ್ತಾ ಇದೆ ನನಗೆ. ನಾನು ಈ ಮಾತನ್ನು ಸುಮ್ಮನೆ ಹೇಳ್ತಾ ಇಲ್ಲ. ಈ ಹಿಂದೆ ಎರಡು ಸಾವಿರದ ಆರರಲ್ಲಿ ಕುಮಾರ್ ಸಾರ್ ಕುಮಾರಸ್ವಾಮಿಯವರು ಎಲ್ಲರನ್ನೂ ಧಿಕ್ಕರಿಸಿ ಮುಖ್ಯಮಂತ್ರಿ ಆದ್ರಲ್ಲ, ಆ ಸಂದರ್ಭದಲ್ಲಿ ದೇವೇಗೌಡರ ಪರಿಚಯ ಇದ್ದ ನನ್ನ ಸ್ನೇಹಿತರೊಬ್ಬರು, ಯಾಕೆ ಸಾರ್ ಹಿಂಗೆ ಮಾಡಿದ್ರಿ, ನೀವು ಅಧ್ಯಕ್ಷರಾಗಿ ಕ್ರಮ ತಗೊಳ್ಬೇಕಾಯಿತು, ತಪ್ಪಿಸ್ಲಿಲ್ಲ ಅಂತ ಕೇಳ್ತಾರೆ ಅವ್ರಿಗೆ. ಅದಕ್ಕೆ ದೇವೇಗೌಡರು ನರಳ್ತಾ ನರಳ್ತಾ ಹೇಳ್ತಾರೆ, ನಾನೇನು ಮಾಡ್ಲಪ್ಪ, ಮಗ ನನ್ನ ಮಾತು ಕೇಳಲ್ಲ, ಎಲ್ಲಿ ಎಡವಟ್ಟು ಮಾಡ್ಕೊಂಡು ಜೈಲು ಸೇರ್ತಾನೋ ಜೈಲು ಸೇರ್ಬಿಡ್ತಾನೋ ಅಂತ ಆತಂಕ ನನಗೆ, ಇದನ್ನೆಲ್ಲ ನೋಡ್ಕಣ್ಣ ಹೆಂಗಪ್ಪ ಇರಲಿ ಅಂತ ಸಂಕಟ ಪಡ್ತಾರಂತೆ. ಇದು ಸುಳ್ಳಾಗಿದ್ದರೆ ಅವರು ನನ್ನನ್ನು ಕ್ಷಮಿಸಲಿ. ಈಗ ಮತ್ತೆ ಅದು ಮೊದಲೇ ಹೇಳಿದ್ದೀನಿ ನಾನು ಇದನ್ನು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ರಾಜ್ಯಸಭಾ ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನು ಸೇರಿಸಿಕೊಂಡಂತೆ ದಸಂಸ ಒಕ್ಕೂಟ, ರೈತ ಸಂಘ, ಎದ್ದೇಳು ಕರ್ನಾಟಕ ಮುಂತಾಗಿ ನಾಗರಿಕ ಸಮಾಜವು ಯಾರು ಬಿ ಜೆ ಪಿಯನ್ನು ಸೋಲಿಸುತ್ತಾರೋ ಅವರಿಗೆ ಮತ ನೀಡಿ ಎಂದು ಕರೆ ನೀಡಿತ್ತು. ಆಗ ನಮ್ಮ ಬೆಂಬಲವು ಕೆಲವು ಕಡೆ ಜೆ ಡಿ ಎಸ್ಗೂ ಇತ್ತು. ಆದರೀಗ ಚುನಾವಣಾ ಪೂರ್ವದಲ್ಲೇ J D B J P ಮತ್ತು J J D S J D S ಕೂಡಾವಳಿಯಾದ್ದರಿಂದ ನಾವು ಬೀಗ ನಾವೀಗ ಬಿ ಜೆ ಪಿ ಜೊತೆಗೆ ಜೆ ಡಿ ಎಸ್ ಅನ್ನು ಸೋಲಿಸಬೇಕಾಗಿದೆ ಸಾರಾಸಗಟಾಗಿ.
ಈ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಗುರುಪ್ರಸಾದ್ ಕಿರಗೋಡು, ಸರ್ವೋದಯ ಕರ್ನಾಟಕ ಪಕ್ಷದ ಪ್ರಸನ್ನ, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಕೆಂಪೇಗೌಡ, ಲಿಂಗಪ್ಪಾಜಿ, ರವಿಕುಮಾರ್, ದೇವರಾಜು ಸೇರಿದಂತೆ ಇತರರು ಹಾಜರಿದ್ದರು.